ನಮಸ್ಕಾರ ವೀಕ್ಷಕರೇ, ಇಂದಿನ ಸಂಚಿಕೆಯಲ್ಲಿ ನಾವು ಮನೇಲೆ ಹೇಗೆ ನ್ಯಾಚುರಲ್ ಕೊಲಾಜನ್ ಬೂಸ್ಟರ್ನ ರೆಡಿ ಮಾಡ್ಕೋಬೋದು ಅನ್ನೋದನ್ನ ಹೇಳ್ತಾ ಹೋಗ್ತೀನಿ. ಇದಕ್ಕಾಗಿ ಬೇಕಾಗಿರುವಂಥದ್ದು ಏನು ಅಂದರೆ ಮನೆಯಲ್ಲಿ ಇರುವಂಥ ಆಲ್ಮಂಡ್ ಅಂದರೆ ಬಾದಾಮಿ. ಬಾದಾಮಿನ ಒಂದು ಮೂವತ್ತು ಗ್ರಾಮ್ ತಗೋಬೇಕಾಗತ್ತೆ. ಮತ್ತು ಸನ್ಫ್ಲವರ್ ಸನ್ಫ್ಲವರ್ ಬೀಜನ ಒಂದು ಮೂವತ್ತು ಗ್ರಾಮ್ ತಗೋಬೇಕಾಗತ್ತೆ. ಹಾಗೆ ಅಗಸೆ ಬೀಜ ಇದನ್ನ ಕೂಡ ಮೂವತ್ತು ಗ್ರಾಮ್ ನಾವು ತಗೋಬೇಕಾಗತ್ತೆ. ಇದಿಷ್ಟನ್ನು ನಾವು ಡ್ರೈ ರೋಸ್ಟ್ ಮಾಡಿ ಇಟ್ಕೋಬೇಕಾಗತ್ತೆ. ಇದಕ್ಕೆ ರೋಸ್ ಪೆಟಲ್ಸ್ ಅಂದರೆ ನಾವು ಒಂದು ಪನ್ನೀರ್ ರೋಸ್ ಅಂತ ಏನು ಹೇಳ್ತೀವಿ, ಇದನ್ನ ಸ್ವಲ್ಪ ಉಪ್ಪು ನೀರಲ್ಲಿ ವಾಶ್ ಮಾಡಿ ಒಂದು ಅಂದರೆ ಒಣಗಿರುವಂಥ ಪ್ರದೇಶ ಅಂದರೆ ನೆರಳಲ್ಲಿ ನೀವು ಇದನ್ನ ಒಣಗಿಸ್ಕೋಬೇಕಾಗತ್ತೆ. ಒಣಗಿಸ್ಕೊಂಡು ಮತ್ತೆ ಇದನ್ನ ನೀವು ಪುಡಿ ಮಾಡಿ ಇಟ್ಕೋಬೇಕಾಗತ್ತೆ. ಜೊತೆಗೆ ಮೊರಿಂಗಾ, ಮೊರಿಂಗಾ ಅಂತ ಅಂದರೆ ನುಗ್ಗೆ ಸೊಪ್ಪು, ನುಗ್ಗೆ ಸೊಪ್ಪನ್ನ ಕೂಡ ನೀವು ನೆರಳಲ್ಲಿ ತೊಳೆದ್ಬಿಟ್ಟು ಒಣಗಿಸಿಟ್ಕೋಬೇಕಾಗತ್ತೆ. ಇದಿಷ್ಟನ್ನು ನೀವು ಮಿಶ್ರಣ ಮಾಡಿ ಪುಡಿ ಮಾಡಿ ಒಂದು ಬಾಟ್ಲಲ್ಲಿ ನೀವು ಶೇಖರಣೆ ಮಾಡ್ಕೋಬೇಕಾಗತ್ತೆ. ಈ ಶೇಖರಿಸಿರುವಂತಹ ಪೌಡರ್ನ ನೀವು ಪ್ರತಿದಿನ ಒಂದೊಂದು ಸ್ಪೂನ್, ಬೆಳಗ್ಗೆ ಒಂದು ಸ್ಪೂನ್, ನೈಟ್ ಒಂದು ಸ್ಪೂನ್ ತಗೊಳ್ಳೋದ್ರಿಂದ ನಮ್ಮ ಮುಖದಲ್ಲಿ ನ್ಯಾಚುರಲ್ ಗ್ಲೋ ಕೂಡ ಬರುತ್ತೆ, ಮತ್ತೆ ಕೊಲಾಜನ್ ಬೂಸ್ಟ್ ಆಗುತ್ತೆ. ಏನಿದು ಕೊಲಾಜನ್ನು, ನಮ್ಮ ಸ್ಕಿನ್ಗೆ ಇದು ಏನಕ್ಕೆ ಮುಖ್ಯ ಅಂತ ಹೇಳೋದಾದ್ರೆ, ನಮಗೆ ಇವಾಗ ಒಂದು ಮೂವತ್ತು ಮೂವತ್ತೈದು ಅಥವಾ ನಲ್ವತ್ತು ವರ್ಷ ಆಗ್ತಿದ್ದಂಗೆ ಗಂಡಸ್ರಲ್ಲಾಗ್ಬೋದು ಹೆಂಗಸ್ರಲ್ಲಾಗ್ಬೋದು ಮುಖದಲ್ಲಿರುವಂಥ ಮಸಲ್ಸ್ ಎಲ್ಲ ಕುಗ್ತಾ ಬರುತ್ತೆ. ಅಂದ್ರೆ ಓವರ್ ಆಲ್ ಬಾಡಿಲಿ ಕೂಡ ಇದು ಇದೇ ತರ ಪ್ರೊಸೀಜರ್ ಆಗುತ್ತೆ. ಹಾಗೆ ಮುಖದಲ್ಲಿ ಕೂಡ ಜೋತ್ ಬಿದ್ದಂಗೆ ಅಥವಾ ನ್ಯಾಸಲ್ ಅಂದ್ರೆ ನೇಸಲ್ ಫೋಲ್ಡ್ಸ್ ಅಂತ ನಾವ್ ಏನ್ ಹೇಳ್ತೀವಿ, ನೇಸೋಫೋಬಿಯಲ್ ಫೋಲ್ಡ್ಸ್ ಅಂತ ನಾವ್ ಹೇಳ್ತೀವಿ. ಅಂದ್ರೆ ಮುಖದ ಮೂಗಿನ ಅಕ್ಕಪಕ್ಕದಲ್ಲಿ ಒಂಥರ ಫೋಲ್ಡ್ ಆಗಿರೋ ತರ ಕಾಣಿಸುತ್ತೆ. ಮತ್ತೆ ಮುಖದಲ್ಲಿ ಸಂಕ್ನೆಸ್ ಅಂತ ಹೇಳ್ತೀವಿ, ಅಂದ್ರೆ ಕೆನ್ನೆ ಎಲ್ಲ ಒಳಗ್ ಹೋದಂಗ್ ಅನ್ಸುತ್ತೆ, ಮುಖ ತುಂಬಾ ಬಾಡಿರೋ ತರ ಅನ್ಸುತ್ತೆ. ಇದು ಏನಕ್ಕಾಗತ್ತೆ ಅಂದ್ರೆ ನಮ್ಮ ಮುಖದಲ್ಲಿ ಕೊಲಾಜನ್ ಕಡಿಮೆ ಆಗ್ತಾ ಹೋಗುತ್ತೆ. ನಮ್ಗೆ ವಯಸ್ಸಾದಂಗೆ ಆಗ್ತಾ ಇದ್ದಂಗೆ ಏನಾಗತ್ತೆ, ಮುಖ ಎಲ್ಲ ಕೊಲ ಅಂದ್ರೆ ಕೊಲಾಜನ್ ಯಾವಾಗ ಡೌನ್ ಆಗತ್ತೆ ಮುಖ ಇಳ್ದಂಗ್ ಕಾಣಿಸುತ್ತೆ, ಮತ್ತೆ ಅಲ್ಲೆಲ್ಲ ನಮ್ಗೆ ಮಸಲ್ ಕೂಡ ಲಾಸ್ ಕೂಡ ಕಾಣಿಸುತ್ತೆ. ಇದಕ್ಕೆ ಏನ್ ಮಾಡ್ಬೇಕು, ನಾವು ಕೊಲಾಜನ್ ಮನೇಲಿ ಇರುವಂತ ನಾವು ಬೋಟಾಕ್ಸ್ ಅಥವಾ ನ್ಯಾಯ ಅಂದ್ರೆ ಏನು ನಮ್ಮ ಒಂದು ಟ್ಯಾಬ್ಲೆಟ್ ಸಿಗುತ್ತೆ ಅದ್ರ ಮೊರೆ ಹೋಗೋ ಬದಲು ಮನೇಲೇ ಸಿಗುವಂತ ತಗೊಂಡಾಗ ಏನಾಗತ್ತೆ, ಇದರಲ್ಲಿ ಸೈಡ್ ಎಫೆಕ್ಟ್ಸ್ ತುಂಬಾ ಕಡಿಮೆ ಇರುತ್ತೆ. ನಾನು ಟ್ಯಾಬ್ಲೆಟ್ ತಗೋತಾ ಇದ್ದೀನಿ, ನಂಗೆ ಏನೋ ಎಫೆಕ್ಟ್ ಆಗ್ತಾ ಇದೆ, ಸೈಡ್ ಎಫೆಕ್ಟ್ ಆಗ್ತಾ ಇದೆ ಅಂತ ಹೇಳೋರು ಇದನ್ನ ನ್ಯಾಚುರಲ್ ಆಗಿ ನೀವು ಕೊಲಾಜನ್ನ ಬೂಸ್ಟ್ ಮಾಡ್ಬೋದು. ಹಾಗೆ ನಾವು ನಿಯಮಿತ ನಿಯಮಿತವಾಗಿ ಪೊಮಗ್ರನೇಟ್ ಅಂದ್ರೆ ದಾಳಿಂಬೆ ಜ್ಯೂಸ್ನ ನಾವು ಕುಡಿತಾ ಬರ್ಬೇಕಾಗತ್ತೆ. ದಾಳಿಂಬೆ ಜ್ಯೂಸಲ್ಲಿ ನಮ್ಮ ಹೆಣ್ಮಕ್ಳಿಗೆ ಬೇಕಾಗಿರುವಂತ ಅಂದ್ರೆ ಸ್ಕಿನ್ಗೆ ಮತ್ತೆ ಹೇರ್ಗೆ ಬೇಕಾಗಿರುವಂತ ಕೊಲಾಜನ್ ಆಗಿರ್ಬೋದು, ಕೆರಾಟಿನ್ ಆಗಿರ್ಬೋದು ತುಂಬಾ ಇರುತ್ತೆ. ಇದನ್ನ ನೀವು ನಿಯಮಿತವಾಗಿ ಈ ಒಂದು ಜ್ಯೂಸ್ ಜೊತೆಗೆ ಇದನ್ನು ನಾವು ಕುಡಿತಾ ಬಂದಾಗ ನಮ್ಮ ಮುಖದಲ್ಲಿ ನ್ಯಾಚುರಲ್ ಗ್ಲೋ ಕಾಣಿಸುತ್ತೆ, ಮುಖ ಪ್ಲಂಪ್ ಆಗಿ ಕಾಣಿಸುತ್ತೆ. ಮತ್ತೆ ಮಸಲ್ ಲಾಸ್ ಕೂಡ ಇದನ್ನ ತಡೆಗಟ್ಟಿ ನಮಗೆ ಮುಖ, ಇದ್ರ ಜೊತೆಗೆ ನಾವು ಫೇಶಿಯಲ್ ಯೋಗ ಕೂಡ ಮಾಡ್ಬೇಕು. ಕಳೆದ ಸಂಚಿಕೆಯಲ್ಲಿ ನಾನು ಫೇಶಿಯಲ್ ಯೋಗ ಹೇಗೆ ಮಾಡಬೇಕು ಹಲವಾರು ಯೂಟ್ಯೂಬಲ್ಲಿ ನಾವು ನೋಡಿದಾಗ ತುಂಬಾ ನಮಗೆ ಬೇಕಾದಷ್ಟು ವಿಡಿಯೋಗಳು ಸಿಗತ್ತೆ. ಇದಕ್ಕಾಗಿ ನಿಮ್ಗೆ ಒಂದು ಹತ್ತು ನಿಮಿಷ ನೀವು ಇದಕ್ಕೆ ಸ್ಪೇರ್ ಮಾಡಿದ್ರೆ ನಿಮ್ಮ ನ್ಯಾಚುರಲ್ ಆಗಿ ನಿಮ್ಮ ಮುಖ ಪ್ಲಂಪ್ ಆಗುತ್ತೆ. ನಿಮ್ಗೆ ಯಾವುದೇ ಥರ ಬೋಟಾಕ್ಸ್ ಅಥವಾ ಯಾವುದೇ ಥರ ಇಂಜೆಕ್ಷನ್ ಮೊರೆ ಹೋಗ್ದೇನೆ ಮನೆಯಲ್ಲೇ ನೀವು ಒಂದು ಒಳ್ಳೆ ಗ್ಲೋ ಮತ್ತು ಕೊಲಾಜನ್ ಬೂಸ್ಟ್ ಮಾಡಿಕೊಂಡು ನಿಮ್ಮ ಸ್ಕಿನ್ ಎಲಾಸ್ಟಿಸಿಟಿನ ನೀವು ಹೇಗೆ ಹೇಗೆ ಕಾಪಾಡ್ಕೋಬೋದು ಅನ್ನೋದನ್ನ ನೀವೇ ನೋಡ್ತಾ ಹೋಗ್ತೀರಾ. ನೋಡಿದ್ರಲ್ಲ ವೀಕ್ಷಕರೇ, ಇಂದಿನ ಸಂಚಿಕೆಯಲ್ಲಿ ಕೊಲಾಜನ್ ಮನೇಲಿ ಹೇಗೆ ಬೂಸ್ಟ್ ಮಾಡ್ಬೋದು ಅನ್ನೋದನ್ನ ನೋಡಿದ್ರಿ. ಮತ್ತಷ್ಟು ಮಾಹಿತಿಗಳೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ.